enantheeri?
ಅಲ್ಲಿ ಐದು ಋಣಗಳು ಅಂತ ಇದೆ. ನಾವು ಯಾವಾಗಲೂ ಹೇಳ್ತೀವಿ ಅಂತ ಹೇಳಿದ್ರೆ, ಯಾರನ್ನ ಹೇಳಬೇಕಿದ್ರೆ ಐದು ಋಣಗಳು ಅಂತ ಹೇಳ್ತೀವಿ. ಏನು ಋಣಗಳು ಅಂತ ಹೇಳಿದ್ರೆ, ಮೊದಲನೇದು ಪಿತೃ ಋಣ, ದೇವ ಋಣ, ಋಷಿ ಋಣ, ಭೂತ ಋಣ ಮತ್ತು ಮನುಷ್ಯ ಋಣ ಅಂತ. ಋಣ ಅಂದಿದ ತಕ್ಷಣ ಏನಂತ ಹೇಳಿದ್ರೆ ಏನೊಂದು ಭಾರ ಅಂದರೆ ಅದಕ್ಕೆ ಹೇಳ್ತಾರೆ ಋಣಭಾರವೋ ಮಣಭಾರವೋ ಅಂತಲೂ ಕರೀತಾರೆ. ಅಂದರೆ ಋಣಗಳು ಅಂತ ಹೇಳಿದ್ರೆ ಒಂದು ಸಣ್ಣದಾಗಿ ಒಂದು ಈ ಐದು ಋಣಗಳನ್ನ ತಿಳ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಹಬ್ಬದ ಮಹತ್ವಗಳು ತಿಳ್ಕೊಳ್ಳುತ್ತೆ. ಮೊದಲನೇದು ನಾವು ಪಿತೃ ಋಣ ಅಂತ ಕರಿತೀವಿ. ನಾವು ಪಿತೃ ಋಣ ಅಂದ ತಕ್ಷಣ ಸಾಧಾರಣವಾಗಿ ನಾವು ಥಟ್ಟಂತ ಮನ್ಸ್ಕೊಂಡು ಅನ್ಕೊಳ್ತೀವಿ ಅಂದರೆ ನಮ್ಮ ತಾತ, ನಮ್ಮ ತಂದೆ ತಾಯಿದು ನಾವೇನು ಮಾಡ್ತೀವಿ, ಶ್ರಾದ್ದ ಕಾರ್ಯಗಳು ಮಾಡ್ತೀವಿ, ಅದನ್ನು ಮಾತ್ರ ಪಿತೃ ಋಣ ಅಂತ ಅನ್ಕೊಳ್ತೀವಿ. ಹೌದು, ಒಂದು ಮಟ್ಟಿಗೆ ಅದು ಪಿತೃ ಋಣ ಅಂದರೆ ತಂದೆ ತಾಯಿಗಳನ್ನ ಶ್ರಾದ್ದ ಮಾಡೋದು ನಿಜ. ಆದರೆ ಅದಕ್ಕೆ ಒಂದು ಸಮಯ ಯೋಚನೆ ಮಾಡಿ, ಒಂದೊಂದು ಒಂದು ಒಳ್ಳೆ ಮಾತಿದೆ, ಇದ್ದಾಗ ನೋಡಿಕೊಳ್ಳದೆ ಸತ್ತಾಗ ಅತ್ತು ಕರೆದು ನೂರಾರು ಜನರನ್ನು ಕರೆದು ಭಕ್ಷ್ಯ ಭೋಜಗಳನ್ನು ಬಡಿಸಿದರೆ ಎದ್ದು ಬರುವವರು ನಮ್ಮ ಹೆತ್ತವರು ಅಂತ ಹೇಳ್ತಾರೆ. ಅಂದರೆ ನಮ್ಮ ತಂದೆ ತಾಯಿಯವರು ಇದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳದಲ್ಲೇ ಅವ್ರನ್ನ ಹೀನಾಯವಾಗಿ ಕಂಡು ಅವ್ರನ್ನ ಮನೆ ಹೊರಗಿಂದ ಹಾಕಿ ಅಥವಾ ಮನೇಲಿ ಒಂದು ಮೂಲೆಯಲ್ಲಿ ಹಾಕ್ಬಿಟ್ಟು ಅವರು ಸತ್ತೋಗಿದ ತಕ್ಷಣ ಏನು ಮಾಡ್ತೀವಿ, ಅಯ್ಯೋ ಅಂತ ಬೇರೆ ಯಾರಿಗೋಸ್ಕರ ತೋರ್ಸಕ್ಕೆ ಅವ್ರಿಗೇನು ಹನ್ನೆರಡು ದಿವಸ ಶ್ರಾದ್ದ ಮಾಡಿದ್ದೇನು, ಆ ಪುರೋಹಿತರನ್ನ ಕರೆದಿದ್ದೇನು, ಆಮೇಲೆ ಕೊಡಬೇಕಿದ್ರೆ ಏನೋ ದಾನ ಧರ್ಮಗಳೆಲ್ಲ ಮಾಡಿಸಿ ಆಮೇಲೆ ಭಕ್ಷ್ಯಭೋಜಗಳನ್ನೆಲ್ಲ ಕರೆಸಿ ತೋರಿಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಸಗಲಿದಂಥ ತಂದೆ ತಾಯಿ ಬರಲ್ಲ. ಅದೇ ತಂದೆ ತಾಯಿ ಇದ್ದಾಗ ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ಬಿಟ್ಟಿದ್ರೆ ಇನ್ನೂ ಒಂದು ಹತ್ತು ವರ್ಷ ಬದುಕ್ತಾ ಇದ್ರು ಅಲ್ವೋ. ಮತ್ತು ತಂದೆ ತಾಯಿಂದ್ರು ಅಷ್ಟೇ, ಯಾವಾಗ್ಲೂ ತುಂಬ ಅವರು ಏನಂತ ಹೇಳಿದ್ರೆ ನಮ್ಮನ್ನ ಏನು ತುಂಬ ಜಾಸ್ತಿ ವಯಸ್ಸಲ್ಲ. ಯಾವತ್ತೂ ತಂದೆ ತಾಯಿಗಳಿಗೆ ಮಕ್ಕಳುಗಳಿಗೆ ಭಾರ ಆಗಬೇಕು ಅಂತ ಅನ್ಸೋದಿಲ್ಲ. ನಮ್ಮ ಮನೆಯಲ್ಲಿ ಏನು ಮಾಡ್ತೀವೋ ಅದನ್ನೇ ಅವ್ರಿಗೆ ಬಡಿಸ್ಬೇಕು. ನಾವು ಎಲ್ಲಿರ್ತೀವೋ ಅದ್ರ ಜೊತೆಗೆ ನಾವು ಒಂದು ರೂಮಲ್ಲಿ ಅಂದ್ರೆ ಅವರು ಒಂದು ಮೂಲೆಯಲ್ಲಿ ಇರ್ತಾರೆ, ನಾವೇನು ಊಟ ಮಾಡ್ತೀವೋ ಅದನ್ನು ಊಟ ಮಾಡ್ತಾರೆ. ಒಟ್ಟಿಗೆ ಇದ್ದಾಗ ನೋಡಿಕೊಂಡ್ರೆ ಇದು ಪಿತೃಕಾರ್ಯ. ಅಂದರೆ ಪಿತೃಋಣ ಅಂತ ಹೇಳಿದ್ರೆ ತಂದೆ ತಾಯಿ ನೋಡ್ಕೊಳ್ಳೋದಿದೆಯಲ್ಲ ಅದು ಪಿತೃಋಣ. ಅದಾದಮೇಲೆ ನಾವು ಶ್ರಾದ್ದ ಮಾಡ್ತಾ ಇರಬೇಕದು ಶ್ರಾದ್ದ ಅಂತ ಹೇಳಿದ್ರೆ ಶ್ರದ್ಧೆಯಿಂದ ಮಾಡೋ ಕಾರ್ಯಗಳು ಶ್ರಾದ್ದ ಅಂತ ಇರುತ್ತೆ, ಅದನ್ನು ನಾವು ಮಾಡಲೇಬೇಕು. ಇದನ್ನು ಪಿತೃಋಣ ಅಂತ ಹೇಳ್ತಾರೆ. ಇನ್ನು ದೇವಋಣ ಅಂತ ಹೇಳಿದ್ರೇನು? ದೇವಋಣ ಅಂತ ಹೇಳಬೇಕಿದ್ರೆ ಈಗ ನನ್ನ ಇಲ್ಲಿ ಬರಬೇಕಿದ್ದಾಗ ನನ್ನ ಇಲ್ಲಿ ಪ್ರ ನನಗಿಲ್ಲಿ ನನ್ನ ಪರಿಚಯ ಮಾಡ್ಕೊಡ್ಬೇಕಿದ್ರೆ ನನ್ನ ಹೆಸರು ಹೇಳಿದ್ರು ಶ್ರೀಕಂಠ ಬಾಳಗಂಚಿ. ಮೂಲ ಇವರು ಮೂಲತಃ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಬಾಳಗಂಚಿ ಗ್ರಾಮದವರು. ಅದಾದ್ಮೇಲೆ ಹೇಳಿದ್ರು ಇವರು ಖ್ಯಾತ ವಾಗ್ಗೇಯಕಾರರಾದಂಥ ನಂಜುಂಡಯ್ಯನವರ ಮಗ, ಶಿವಮೂರ್ತಿಗಳ ಮಗ.
ಅಂದರೆ ನನ್ನ ಮೂಲ ಎಲ್ಲಿ ಹುಡ್ಕೊಂಟು ಅಂತ ಹೇಳಿದ್ರೆ, ನಾನು ಕರ್ನಾ ಭಾರತ, ಭಾರತದಲ್ಲಿ ಕರ್ನಾಟಕ, ಕರ್ನಾಟಕದಲ್ಲಿ ಹಾಸನ, ಹಾಸನದಲ್ಲಿ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣದಲ್ಲಿ ಹಿರಿಸಾವಿ, ಹಿರಿಸಾವಳಿ ಬಾಳಗಂಚಿ ಗ್ರಾಮದ ನಂಜುಂಡಯ್ಯನವರು, ಅವ್ರ ಮಗ ಶಿವಮೂರ್ತಿಗಳು ಅಂತ ಹೇಳಿದ ತಕ್ಷಣನೇ to know about you tell about your friends ಅಂತ ಒಂದು ಇಂಗ್ಲೀಷ್ ಇದೆ. ಅಂದರೆ ನಿನ್ನ ಬಗ್ಗೆ ಹೇಳಬೇಕು ಅಂತಂದರೆ ನಿನ್ನ ಮನೆ ನಾನು ನಿನ್ನ ಫ್ರೆಂಡ್ಸ್ ಬಗ್ಗೆ ಹೇಳು ಅಂತ. ಅಥವಾ ನಾವೊಂದು ಸಂಬಂಧ ಕುದುರಿಸಬೇಕಿದ್ರೆ, ಯಾರನ್ನೇ ಒಬ್ಬರು ಮಾತಾಡಿಸ್ಬೇಕಿದ್ರೆ, ಸಂಬಂಧನ ಮಾಡಬೇಕಿದ್ರೆ, ನನ್ನ ಮಗಳಿಗೆ ಒಂದು ಒಳ್ಳೆಯದ ಕೊಡಬೇಕಿದ್ರೆ, ಅಥವಾ ನಮ್ಮ ಮನೆ ಯಾವ ಸಂಬಂಧ ಮಾಡಬೇಕಿದ್ರೆ ಏನು ಮಾಡ್ತೀವಿ? ಮೊದಲು ಜಾತಕ ಎಲ್ಲ ನೋಡೋಕ್ಕಿಂತ ಮುಂಚೆ ಏನು ಮಾಡ್ತೀವಿ ಅಂದರೆ, ನೀವು ಯಾರ ಮನೆ ಕಡೆಯವರು, ಯಾವ ಪೈಕಿ ಅಂತ ಕೇಳ್ತೀವಿ. ಅಂದರೆ ಅವರು ಯಾವ ಕಡೆಯವರು ಅಂತ ಕೇಳಿದಾಗ ಅದು ಸಾಧಾರಣವಾಗಿ ಈ ಮಣ್ಣಿನ ಋಣಗಳಿರ್ತಾರೆ, ಮಣ್ಣಿನ ಗುಣಗಳಿರುತ್ತಲ್ಲ, ಆ ಗುಣಗಳಲ್ಲೇ ಅವರ ವ್ಯಕ್ತಿ ಮತ್ತು ಅವರ ಸ್ವಭಾವಗಳು ಗೊತ್ತಾಗ್ತಿರುತ್ತೆ. ಇದಕ್ಕೆ ಸುಂದರವಾದ ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ನಮ್ಗೆಲ್ಲರಿಗೂ ಗೊತ್ತು, ರಾಮ ಒಬ್ಬನೇ ಕಾಡಿಗೆ ಹೋಗ್ತೀನಿ ಅಂತ ಒಪ್ಕೊಳ್ತಾನೆ. ದಶರಥ ಮನ್ ದಶರಥ ಅವನಿಗೆ ಕೈಕೇಯಿಗೆ ವರ ಕೊಟ್ಟಿರ್ತಾನೆ. ಅದನ್ನ ಆ ಸಮಯದಲ್ಲಿ ಅವ್ನು ನೀನು ರಾಜ್ಯ ಆಗ್ಬೇಕಿದ್ರೆ ಕೂಡ್ಸ್ಕೊಳ್ತಾನೆ ಅಂತ ಹೇಳಿದಾಗ ಅವಾಗ ಅವನ ರಾಜನ ತಪ್ಪಿಸ್ಬಿಟ್ಟು ಭರತನ್ನ ಅಲ್ಲಿ ರಾಜ್ಯಭಾರಕ್ಕೆ ಕೂಡಿಸ್ಬೇಕು ಅಂತ ಹೇಳ್ತಾಳೆ. ಆ ವರನ ಕೊಳ್ತಾಳೆ. ಅವಾಗ ರಾಮ ಕಾಡಿಗೆ ಹೋಗ್ಬೇಕು, ಹದಿನಾಲ್ಕು ವರ್ಷ ವನವಾಸ ಮಾಡಬೇಕು ಅಂತ ಹೇಳಿದಾಗ ರಾಮ ಹೋಗ್ತೀನಿ ಅಂದಾಗ ಹೇಳ್ತಾಳೆ, ರಾಮ ನೀನು ಹೋಗ್ಬಿಟ್ರೆ ನಾನಿದ್ದೇನೇನು ಮಾಡಲಿ ಅಂದ್ಬಿಟ್ಟು ಸೀತೆನೂ ಬರ್ತಾಳೆ ಅವಳ ಜೊತೆಗೆ. ರಾಮ ಸೀತೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಲಕ್ಷ್ಮಣ ಏನು ಮಾಡ್ತಾನೆ, ಅವನಿಗೆ ಸಂಬಂಧನೇ ಇರೋದಿಲ್ಲ, ಆದರೆ ನಾನು ಬರ್ತೀನಿ ಅಂತಾನೆ. ಮತ್ತು ಲಕ್ಷ್ಮಣದ ಇನ್ನೂ ಒಂದೇನಂತ ಹೇಳಿದ್ರೆ, ಅವನ ಹದಿನಾಲ್ಕು ವರ್ಷ ನಿದ್ದೆನ ಅವನ ಹೆಂಡತಿ ಇರ್ತಾರಲ್ಲ, ಹೆಂಡತಿಗೆ ನಿದ್ದೆ ಕೊಟ್ಬಿಟ್ಟು ಅವನು ಪೂರ್ತಿ ಹದಿನಾಲ್ಕು ವರ್ಷ ಒಂದು ಕ್ಷಣ ನಿದ್ದೆ ಮಾಡಲ್ಲ, ಆ ಥರ ಪಡ್ಕೊಂಬಂದಿರ್ತಾನೆ. ಅಂದರೆ ರಾಮನ್ ಅಂದ್ರೆ ಅಣ್ಣ ತಮ್ಮಂದ್ರು ಅಂತ ಹೇಳಿದ್ರೆ ರಾಮ ಲಕ್ಷ್ಮಣರಾಗಿರ್ಬೇಕಪ್ಪ ಅಂತ ಹೇಳ್ತಾರೆ. ಅಂಥ ಲಕ್ಷ್ಮಣ ರಾಮ ಹೇಳಿದ್ದೇ ವೇದವಾಕ್ಯ ಅಂತ ಮಾಡ್ತಾ ಇರಬೇಕಿದ್ರೆ ಒಂದು ಸತಿ ಆ ಕಡೆಯಿಂದ ಬರ್ತಾ, ಅಂದ್ರೆ ಉತ್ತರದ ಭಾಗದಿಂದ ಬಂತು, ಇದು ಇದು ಪಶ್ಚಿಮದ ಭಾಗಕ್ಕೆ ಬಂದಾಗ ಅಲ್ಲಿ ಇದ್ದಕ್ಕಿದ್ದಂಗೆ ರಾಮ ಹೇಳಿದ ತಕ್ಷಣ, ಹೇ ಅದು ಸ್ವಲ್ಪ ಅಲ್ಲಿ ಇದೇ ತೊಗೊಂಬಂದು, ಆ ನಾನು ಯಾಕೆ ತರಬೇಕು? ಸೀತಾಗ ಅನ್ಸತ್ತೆ ಅನ್ಸತ್ತೆ ಏನಿದು ಹೀಗೆ ಹೇಳ್ತಿದ್ದಾನೆ ಅಂತ. ಆಮೇಲೆ ಅಪ್ಪ ಲಕ್ಷ್ಮಣ ಸ್ವಲ್ಪ ಅಲ್ಲಿ ಗೆಡ್ಡೆ ಗೆಣಸು ತೊಗೊಂಬಪ್ಪ ಇವತ್ತು ಅಡುಗೆಗೆ ಅಂತ. ಆ ನಾನು ಯಾಕೆ ಮಾಡಬೇಕು, ಇಲ್ವಾ ನಿಮ್ಮ ಗಂಡ ಅವನಿಗೆ ಹೇಳಿ ಅಂತಾರಂತೆ. ಇವಳಿಗೂ ಆಶ್ಚರ್ಯ ಆಗತ್ತೆ, ಅಲ್ಲ ನಾನು ಹೇಳಿದ ತಕ್ಷಣ ನಾನು ಹೇಳಕ್ಕಿಂತ ಮುಂಚೆನೇ ಇವನು ಅಲ್ಲಿ ಹೋಗಿ ಎಲ್ಲನೂ ಮಾಡ್ಬಿಡ್ತಿದ್ದ. ನಾನು ಹಸುವು ಅಂತ ನಮಗೆ ಸಮಯಕ್ಕೆ ಗೊತ್ತಾಗ್ತಿದ್ದ ಅಲ್ಲಿ ಹೋಗಿ ಏನೋ ಗೆಡ್ಡೆ ಗಂಡುಗಳು ಹಣ್ಣುಗಳು ತೊಗೊಂಬರ್ತಿದ್ದ. ಇವತ್ತು ನಾವು ಹೇಳಿದ್ರೆ ಯಾತಕ್ಕೆ ಇವನು ತಿರುಗಿ ಮಾತಾಡ್ತಾ ಇದ್ದಾನೆ ಅಂತ ಹೋಗಿ ರಾಮ ರಾಮನ ಹತ್ರ ಹೇಳ್ತಾರಂತೆ, ನೀವು ಒಂದೇನಾದ್ರು ಸೂಕ್ಷ್ಮ ಗಮನಿಸಿದ್ರ ಅಂತ, ಏನೊಂದು ಲಕ್ಷ್ಮಣನ ನಡವಳಿಕೆ ಗಮನಿಸಿದ್ರ ಅಂತಾನೆ. ಹೌದು, ನೀನು ಗಮನಿಸ್ತೀಯ ಅಂತಾನೆ. ಹೌದು ಅಂದರೆ ಆ ಕೂಡಲೇ ಹೇಳ್ತಾರಂತೆ, ನಡೀರಿ ನಾವು ಹೋಗೋಣ ಈ ಕಡೆಯಿಂದ ಬೇಡ ಅಂತ ಹೇಳ್ತಾನಂತೆ. ಅಲ್ಲಿಂದ ಬಂದು ಕೆಳಗಡೆ ಬರ್ತಾರೆ, ದಕ್ಷಿಣದ ಕಡೆಗೆ ಬರ್ತಾರಂತೆ. ಆ ಕಡೆ ಬಂದಾಗ ಬಂದಿದ ತಕ್ಷಣ, ಅಣ್ಣ ಅಯ್ಯೋ ಹೊಟ್ಟೆ ಹಸಿಬಿಡ್ತು, ಇರಿ ಒಂದು ನಿಮಿಷ, ನೀವು ಒಂದು ನಿಮಿಷ ಇರಿ ನಿಮ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಚಕ್ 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 ಅಂತ ಅಲ್ಲೊಂದು ಕಟ್ಟ ಕತ್ತರಿಸ್ಬಿಟ್ಟು ಅಲ್ಲೊಂದು ಕುಟೀರ ಮಾಡಿಬಿಟ್ಟು ಅವ್ರು ಹೋಗಿ ನೀವು ಅಲ್ಲಿ ನೀವು ಸುಧಾರಿಸ್ಕೊಳ್ತಾರಿ, ನಾನು ಹಣ್ಣು ತೊಗೊಂಬಂದ್ಬಿಡ್ತೀನಿ ಅಂತಾನಂತೆ. ಸೀತಾದೇವಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅಲ್ಲ, ಒಂದು ದಿವಸ ಹಿಂದೆ ಅವನು ಹೀಗೆ ಮಾತಾಡ್ತಿದ್ದ, ಅಣ್ಣ ಅಂತ ಅವನು ಎದುರ್ತು ಮಾತಾಡ್ತಿದ್ದು, ನೀವು ಬಂದಾಗ ಆಗ ಹೇಳ್ತಾನಂತದೆ, ಅದು ಭೂಮಿ, ಅದು ರಕ್ತಸಿಕ್ತವಾದ ಭೂಮಿ ಅದು. ಹಾಗಾಗಿ ಆ ಭೂಮಿ ಇದೆಯಲ್ಲ, ಆ ಭೂಮಿಯಲ್ಲೂ ನಮ್ಮ ಬದಲಾವಣೆಗಳಾಗತ್ತೆ. ಹಾಗಾಗಿ ಈ ಕಡೆ ಬಂದು ದಕ್ಷಿಣದ ಕಡೆ ಬಂದ್ವಿ, ಇದು ಕರ್ಮಭೂಮಿ ಇದು, ಹಾಗಾಗಿ ಇಲ್ಲಿ ಅವನ ನಡವಳಿಕೆಗಳಿಗೆ ಬದಲಾವಣೆ ಆಯಿತು ಅಂತ. ನಾವು ಪ್ರತಿಯೊಂದು ಸತಿನೂ ನಮ್ಮ ಊರು ದೇವತೆ ಇರುತ್ತೆ, ನಮ್ಮ ಗ್ರಾಮ ದೇವತೆ ಇರುತ್ತೆ, ನಮ್ಮ ಕುಲದ. ಇವತ್ತು ನನ್ನ ಹೆಸರು ಶ್ರೀಕಂಠ ಅಂತ ಯಾಕೆ ಇಟ್ಟಿದ್ದಾರೆ ಅಂದರೆ ನಾವು ನಂಜುಂಡೇಶ್ವರನ ಒಕ್ಲು, ಶ್ರೀಕಂಠೇಶ್ವರ ನಂಜನಗೂಡು ಶ್ರೀಕಂಠೇಶ್ವರನ ಒಕ್ಲು. ಹಾಗಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ವರ್ಷ ವರ್ಷ ನಮ್ಗೆ ಏನೋ ಒಂದು ನೆಪ ಹೇಳಿರ್ತಾರೆ ಅಂದರೆ ವರ್ಷ ವರ್ಷಕ್ಕೆ ನೀವು ಹೋಗಿ ತೀರ್ಥಯಾತ್ರೆ ಮಾಡ್ಕೊಂಡ್ಬರ್ಬೇಕು, ನೀವು ನಂಜನಗೂಡಿಗೆ ಹೋಗಬೇಕು ಅಂತ ಹೇಳ್ತಾರೆ, ಅಥವಾ ನಿಮ್ಮ ತಿರುಪತಿಗೆ ಹೋಗಬೇಕು ಅಂತ ಹೇಳ್ತಾರೆ, ಅಥವಾ ಇನ್ನೆಲ್ಲಿಗೂ ಹೋಗಬೇಕು ಅಂದರೆ ಈ ರೀತಿಯಾಗಿ ಹೋಗೋದ್ರ ಮುಖಾಂತರ ನಮ್ಮ ಊರಿರುತ್ತಲ್ಲ ಅದರ ಜೊತೆ ಸಂಬಂಧಗಳನ್ನು ಇಟ್ಕೊಂಡಿರಬೇಕು ಅಂತ ಹೇಳ್ತಾರೆ. ಅದನ್ನು ನಾವು ದೇವ ಋಣ ಅಂತ ಕರಿತೀವಿ. ಇನ್ನು ಮೂರನೇದು ಭೂತ ಋಣ. ಭೂತ ಋಣ ಅಂದ್ರೇನು ಅಂದರೆ ದೆವ್ವ ಭೂತಗಳು ಅಂತನಾ? ಆ ಥರ ಅಲ್ಲ. ಭೂತ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಭೂತಗಳು ಅಂತ ಹೇಳ್ತಾರೆ. ಆ ಭೂತ ಋಣ ಅಂತ ಹೇಳಿದ್ರೆ ಮನುಷ್ಯ ಸಂಘಜೀವಿ, ಅವನು ಒಬ್ಬನೇ ಇರೋದಕ್ಕಾಗಲ್ಲ. ಮನುಷ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ಕೆಲಸಗಳನ್ನ ಮಾಡ್ಕೊಳ್ಬೇಕಿದ್ರೆ ಸಾಕು ಪ್ರಾಣಿಗಳು ಸಾಕಿದ್ದಾನೆ. ತನ್ನ ಕೆಲಸಗಳು ಮಾಡಬೇಕಾದ್ರೆ ಬೇ ತುಂಬ ಇದನ್ನ ಏನು ಪರಿಕರಗಳನ್ನು ಉಪಯೋಗಿಸ್ತಾನೆ. ಇವಾಗ ಅಂದರೆ ಯಾವುದೋ ಒಂದು ಕೆಲಸ ಮಾಡಬೇಕಿದ್ರೆ ಹಾರೆ ಪಿಕಾಸಿ ಎಲ್ಲ ಮಾಡ್ತಾನೆ. ಅಥವಾ ಉಳಬೇಕಿದ್ರೆ ಅವನಲ್ಲಿ ನೇಗಿಲನ್ನ ಹಾಕ್ತಾನೆ. ನೇಗಿಲ ಜೊತೆಗೆ ಏನು ಮಾಡ್ತಾನೆ, ಅಲ್ಲೊಂದು ಇದನ್ನ ಏನು ದನಗಳನ್ನ ಇಟ್ಕೊಳ್ತಾನೆ, ಎತ್ತುಗಳನ್ನ ಇಟ್ಕೊಳ್ತಾನೆ. ಹಾಲು ಕರಿಬೇಕಿದ್ರೆ ಹಾಲು ಇಟ್ಕೊಳ್ತಾನೆ, ಮನೆಯಲ್ಲ ಕಾವಲು ಕಾಯ್ಬೇಕಿದ್ರೆ ನಾಯಿನ ಸಾಕೊಳ್ತಾನೆ, ಅದ್ರ ಜೊತೆಗೆ ಮುದ್ದಾಡಬೇಕು ಅಂದ್ರೆ ನಾಯಿನ ಸಾಕೊಳ್ತಾನೆ, ಅಥವಾ ಮುದ್ದಾಡಬೇಕು ಅಂತೆಲ್ಲ ಮೊಲ ಸಾಕ್ತಾನೆ. ಈ ರೀತಿ ಎಲ್ಲ ತಮ್ಮ ಸಾಕು ಪ್ರಾಣಿಗಳಿರುತ್ತಲ್ಲ ಅವುಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಆ ರೀತಿಯ ವಸ್ತುಗಳು ಅದನ್ನೆಲ್ಲ ನಾವು ಪೂಜೆ ಮಾಡ್ಕೋ ಅದಕ್ಕೋಸ್ಕರನೇ ಒಂದು ದಿನ ಅಂತ ಇರ್ತೀವಿ. ಅಂದರೆ ನಮ್ಮಲ್ಲಿ ಪ್ರತಿಯೊಂದಕ್ಕೂ ನಾವು ನಮ್ಮಲ್ಲಿ ಯಾವುದಕ್ಕೂ ನಾವು ಯಾವುದನ್ನು ತುಚ್ಛವಾಗಿ ಕಾಣಲ್ಲ. ನಾವು ಭೂಮಿನ ಏನಂತೀವಿ, ನಾವು ಭೂಮಿನ ಒದಿಯಲ್ಲ, ನಾವು ಭೂಮಿನೇ ಅಂತೀವಿ, ಭೂಮಿ ತಾಯಿ ಅಂತ ಹೇಳ್ತೀವಿ. ಮರ ಅಂತ ಹೇಳಿದ್ರೆ ಅದಕ್ಕೆ ದೇವರು ಅಂತ ಪೂಜೆ ಮಾಡ್ತೀವಿ. ಅಂದರೆ ಪ್ರತಿಯೊಂದರಲ್ಲೂ ಜೀವ ಕಾಣ್ತೀವಿ, ಪ್ರತಿಯೊಂದು ದೈವತ್ವ ಕಾಣ್ತೀವಿ. ಅದನ್ನು ನಾವು ಕಾಣೋದು ಭೂತ ಋಣ ಅಂತ ಕರಿತೀವಿ. ಇನ್ನು ನಾಲ್ಕನೇದಾಗಿ ನಾವು ಅಂತ ಹೇಳಿದ್ರೆ ಋಷಿ ಋಣ ಅಂತ. ಋಷಿ ಋಣ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಗೊತ್ತಿರ್ಬೋದು, ಇವತ್ತು ನಾವೇನು ಜ್ಞಾನ ಭಂಡಾರ ಅಂದರೆ ಭಾರತೀಯರು ಸನಾತನ ಧರ್ಮ ಅಂತ ಹೇಳಿದ್ರೆ ನಮಗೆ ಜ್ಞಾನ ಇದೆ. ಈ ಜ್ಞಾನಗಳಲ್ಲಿ ಎಲ್ಲಿಂದ ಬಂತಪ್ಪ ಅಂದರೆ ನಮ್ಮ ಸನಾತನ ಅಂದರೆ ವೇದ, ಸನಾತನ ಅಂದರೆ ಪುರಾಣ, ಪುರುಷ ಮತ್ತು ಇದನ್ನು ಏನು ಭಾಗವತಗಳು, ಯೋಗಾಸನ, ಸಂಗೀತ, ನೃತ್ಯ ಇವೆಲ್ಲ ಬಂದಿದ್ದೇನಪ್ಪ ಅಂತ ಹೇಳಿದ್ರೆ ಒಬ್ಬ ಋಷಿಗಳು, ಅವರವರ ಋಷಿಗಳು ನಮ್ಮನ್ನು ಅವರ ತಪಸ್ಸು ಶಕ್ತಿ ಮಾಡಿ ಅವ್ರು ಅದನ್ನೇನು ಸಿದ್ಧಿಸ್ಕೊಂಡ್ರೋ ಅದನ್ನು ಒಂದು ಪಠ್ಯ ರೂಪದ ರೂಪದಲ್ಲಿ ಬರೆದ್ರು. ನಮಗೆ ಯೋಗಾಸನಗಳು ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಪತಂಜಲಿ ಮಹರ್ಷಿ. ಪತಂಜಲಿಂ ಪ್ರಾಂಜಲಿಂ ಜಲಿನಾನತೋಸ್ಮಿ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಆ ಮನುಷ್ಯ ಏನು ಮಾಡ್ದ, ಆ ಋಷಿ ಏನು ಮಾಡಿದ್ರು ಅಂತ ಹೇಳಿದ್ರೆ ಅಲ್ಲಿ ಕೂತ್ಕೊಂಡು ಇದನ್ನು ನೋಡಿದ್ರು, ಯಾವ್ಯಾವ ಪ್ರಾಣಿ ಯಾವ ರೀತಿ ಮಾಡುತ್ತೆ, ಯಾವ್ಯಾವ ಕಾಯಿಲೆಗಳಿಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಪ್ರತಿಯೊಂದು ನೋಡಿಕೊಂಡು ಅದಕ್ಕೊಂದು ಬರೆದಿಟ್ಟು ಇಂತಿಂಥ ಯೋಗ ಆಸನಗಳು ಅಂತ ಹೇಳಿದ್ರು. ಆ ರೀತಿ ಆಸನಗಳು ಮುಖಾಂತರ ಮಾಡಿದ್ರು, ಆ ಋಷಿಗಳು ಮಾಡಿದ್ರು. ಅಂದರೆ ಇಂಥದನ್ನ ಕಲ್ಸ್ಕೊಟ್ರು. ಇವತ್ತು ನಾವೆಲ್ಲ ಏನಿದ್ದೀವಿ ಅಂತ ಹೇಳಿದ್ರೆ ಅವಾಗೆಲ್ಲ ಯಾವುದ್ರಲ್ಲೂ ಪುಸ್ತಕದಲ್ಲಿ ಬರೆದಿರಲಿಲ್ಲ, ಎಲ್ಲ ಬರೆದಿದ್ದು ಮಸ್ತಕದಲ್ಲಿತ್ತು. ಆ ಮಸ್ತಕದಿಂದ ಒಬ್ಬರಿಂದ ಒಬ್ಬರಿಗೊಬ್ಬರಿಗೆ ಹರಡ್ತಾ ಬಂತು. ಹಾಗಾಗಿ ನಾವು ಇವತ್ತು ನಾನು ಏನಿಲ್ಲಿ ಬಂದು ಹೇಳ್ತಾ ಇದ್ದೀನಿ ಅದು ನಮ್ಮ ತಂದೆ, ನಮ್ಮ ತಾತರಿಂದ ನಮ್ಮ ತಂದೆ ಕಲ್ತ್ಕೊಂಡಿದ್ರು, ನಮ್ಮ ತಂದೆಯಿಂದ ನನಗೆ ಹೇಳಿದ್ರು, ಅದಲ್ಲದೆ ನನ್ನ ಗುರುಗಳು ಹೇಳಿದ್ರು. ಅವರೆಲ್ಲ ಹೇಳಿದ್ರೆ ನಾನು ಇಲ್ಲಿ ಮಸ್ತಕದಲ್ಲಿ ಇಟ್ಕೊಂಡು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದರೆ ಇದನ್ನು ತಿರ್ಗಾ ಬಂದು ಏನಂದರೆ ಏನಾದ್ರು ಏನೋ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ನಾನೇನು ಕಲ್ತ್ಕೊಂಬಂದೋ, ಜ್ಞಾನ ಕಲ್ತ್ಕೊಂಬಂದೋ ಅದನ್ನು ನಾಲ್ಕು ಜನಕ್ಕೆ ಹಂಚ್ಬಿಟ್ಟು ಹೋದಾಗಲೇ ಅದನ್ನೇ ಋಷಿ ಋಣ ಅಂತ ಕರಿತೀವಿ.
ಇನ್ನು ಕಡೆಯದಾಗಿ ಮನುಷ್ಯ ಋಣ. ಮನುಷ್ಯ ಋಣ ಅದು ತುಂಬ ತುಂಬ ಅವಶ್ಯಕತೆ ಇದೆ. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ಒಂದೇ ರೀತಿ ಇರೋದಿಲ್ಲ. ಅಂದರೆ ಬಡವ ಬಲ್ಲಿದ ಇದ್ದೇ ಇರ್ತಾರೆ, ಒಬ್ಬ ಸಾಹುಕಾರ ಇರ್ತಾನೆ, ಒಬ್ಬ ಬಡವ ಇರ್ತಾನೆ ಅಂತ ಹೇಳಿದ್ರೆ ನಮ್ಮಲ್ಲಿ ಏನಂತ ಹೇಳಿದ್ರೆ ಮನುಷ್ಯ ಸಂಘಜೀವಿ ಅಂತ ಹೇಳಿದ್ವಿ. ಯಾರೋ ಮನೆಯಲ್ಲಿ, ನಮ್ಮ ಪಕ್ಕದ ಮನೆಯಲ್ಲಿ ಅವ್ರೇನೋ ಅವ್ರ ಮನೇಲಿ ಏನೋ ಆಗೋಯ್ತು ಅಂತ ಹೇಳಿದಾಗ, ಅವ್ರ ಮನೇಲಿ ಒಂದು ಅವಘಡ ಸಂಭವಿತು, ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡಿರ್ತೀವ? ನಾವು ನಾವಿಂದ ಸಡನ್ನಾಗಿ ಹೋಗಿ ಅವ್ರ ಮನೆಗೆ ಏನು ಬೇಕು ಅಂತ ನೋಡ್ಕೊಂಡು ಹೋಗ್ತೀವಿ. ಅದಕ್ಕೆ ನಮ್ಮ ಪೇಜಾವರ್ಷಿಗಳು ತುಂಬ ಚೆನ್ನಾಗಿ ಹೇಳಿದ್ರು. ನಾವು ಒಂದು ಹೇಳ್ತೀವಿ ಯಾವಾಗಲೂ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ತೀವಿ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಯಾಕೆ ಹೇಳಬೇಕು? ಅಪ್ಪ ಭಗವಂತ ನನಗೊಬ್ಬನೇ ಸಾಕಪ್ಪ, ನನಗೊಬ್ಬನೇ ಆರೋಗ್ಯಕರಾಗಿ ಇಟ್ಬಿಡಪ್ಪ, ನನ್ನೊಬ್ಬನೇ ಚೆನ್ನಾಗಿ ಇಟ್ಬಿಡಪ್ಪ ಅಂತ ಯಾಕೆ ಹೇಳಲ್ಲ ಅಂತ ಹೇಳಿದ್ರೆ, ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳಿದ್ರೆ ಇಡೀ ಲೋಕನೇ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ಈಗಿನೆಲ್ಲ ಹೊಟ್ಟೋಯ್ತು. ಹಿಂದಿನ ಕಾಲದಲ್ಲಿ ಅಂತ ಹೇಳಿದ್ರೆ ನಮ್ಮ ಮನೇಲಿ ಯಾವಾಗಲೂ ನಮ್ಮ ಮನೇಲಿ ಏನೋ ಕಾಫಿಗೆ ಇಟ್ಟಿರ್ತೀವಿ, ಆ ಹಾಲು ಒಡೆದೋಗಿರುತ್ತೆ. ಅಯ್ಯೋ ಹಾಲು ಒಡೆದೋಯ್ತು ಅಂತ ಹೇಳಿದ್ರೆ ಅವಾಗ ಹೋಗಿ ಡೈರಿಗೆ ತೊಗೊಂಬರಕ್ಕಾಗ್ತಿರ್ಲಿಲ್ಲ, ಅವಾಗೆಲ್ಲ ಡೈರಿ ಇರ್ತಿರ್ಲಿಲ್ಲ, ಅವಾಗ ಸಿಗಲ್ಲ. ಅವಾಗ ಏನು ಮಾಡ್ತಿದ್ವಿ, ಯಾವಾಗಲೂ ಒಂದ್ಸತಿ ಹಾಲು ಬರ್ತವೆ, ಅವಾಗ ಏನು ಮಾಡ್ತೀವಿ, ಪಕ್ಕದ ಮನೆಗೆ ರೀ ಒಂದು ಲೋಟ ಹಾಲು ಕೊಡ್ರಿ ಅಂತ ಹೇಳಿದ್ರೆ ಅವ್ರು ಹಾಲು ಕೊಡೋರು. ಅದು ಸಾಲ ರೂಪ ಅಲ್ಲ, ಅದು ಅದು ವಾಪಸ್ ಕೊಡಬೇಕು ಅಂತ ಇರಲಿಲ್ಲ. ಅವ್ರು ಮುಂದೆ ಯಾವತ್ತು ಅವ್ರ ಮನೇಲಿ ಸಕ್ಕರೆ ಆಗೋಗಿದೆ ಅಂದರೆ, ರೀ ಮನೇಲಿ ಸ್ವಲ್ಪ ಸಕ್ಕರೆ ಆಗೋಗಿದೆ ಕೊಡ್ರಿ ಅನ್ನೋರು. ಅದಕ್ಕಿಂತ ಜಾಸ್ತಿ ಅಂತ ಹೇಳಿದ್ರೆ ಯಾರೋ ನಮ್ಮ ಮನೆಗೆ ಹೇಳದಲೇ ಮಾಡದಲ್ಲೇ ಜಾಸ್ತಿ ಜನ ನೆಂಟರು ಬಂದ್ಬಿಡ್ತು ಅಂತ ಹೇಳಿದ್ರೆ ನಮ್ಮ ಮನೇಲಿ ಅವಾಗ ಅವಾಗೇನು ಹೇಳಬೇಕು ಅಂತ ಇವತ್ತಂದ್ರೆ ಕರೆದು ಬರಬೇಕು, ನಾನು ಹೇಳ್ಬಿಟ್ಟು ಇಂಥ ಸ್ಥಿತಿಗೆ ಬರ್ತಾ ಇದ್ದೀವಿ ಅಂತ ಹೇಳಿ ಕರ್ಕೊಂಬರ್ಬೇಕು. ಅವತ್ತಿನ ಹೇಳೋ ಅವಶ್ಯಕತೆ ಇಲ್ಲ. ಯಾರಂದ್ರೆ ಅವರು ಬಂದ್ಬಿಟ್ಟಿರೋರು. ಆ ಬರುವಾಗ ನಮಗೆ ಗೊತ್ತಾಗ್ತಿಲ್ಲ ಏನು ಆ ಮನೇಲಿ ಆಹಾರ ಇದೆಯೋ ಇಲ್ವೋ ಅಂತ ಗೊತ್ತಾಗದೆ ಏನು ಮಾಡ್ತಿದ್ದೆ ಅಂದರೆ, ಪಕ್ಕದ ಮನೇಲಿ ರೀ ನಮ್ಮ ಮನೆಗೆ ಯಾರೋ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರು ಏನೂ ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ. ಒಂದು ನಮ್ಮ ಮನೆಗೆ ಕಳಿಸಿನವರು, ಇಲ್ಲಂದ್ರೆ ಅವ್ರ ಮನೇಲಿ ಏನೋ ಮಾಡ್ತಿದ್ರು ಅದನ್ನು ತೊಗೊಂಬಂದು ಕೊಡ್ತಿದ್ರು. ನಾವು ಅವತ್ತಿನ ದಿವಸಕ್ಕೆ ಅವರಿಗೆ ಆತಿಥ್ಯ ಮಾಡಿ ಕಳಿಸ್ತಾ ಇದ್ವಿ. ನಮ್ಮ ಮನೇಲಿ ಜಾಸ್ತಿ ಜನ ಬಂದ್ಬಿಡ್ತಾರೆ, ಅವ್ರಿಗೆ ಉಳ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ಪಕ್ಕದ ಮನೇಲಿ ಉಳ್ಕೊಳ್ತಾ ಇದ್ವಿ. ಅಥವಾ ನಾವೆಲ್ಲಾದರೂ ಹೊರಗಡೆ ಹೋಗ್ಬೇಕಿದ್ರೆ ನಾವು ನಮ್ಮ ಮನೆ ತರದ ಕಳ್ಳಕಾಕರು ಭಯ ಅಂತ ಹೇಳಿದಾಗ ನಾವು ಪಕ್ಕದ ಮನೇಲಿ ಕೀ ಕೊಟ್ಟು ಹೋಗ್ತಾ ಇದ್ವಿ. ನೋಡಪ್ಪ ನಾವು ನಾಲ್ಕು ದಿವಸ ಊರಲ್ಲಿ ಇರಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ನಮ್ಮ ಮನೇಲಿ ಮಲ್ಕೊಳ್ತಾ ಇದ್ರು. ಅದೇ ರೀತಿ ಅವ್ರು ಅವ್ರ ಮನೆಗೆ, ಅವರೆಲ್ಲ ಊರಿಗೆ ಹೋದಾಗ ನಾವು ಅವ್ರ ಮನೇಲಿ ಮಲ್ಕೊಳ್ತಾ ಇದ್ವಿ. ಒಟ್ಟೊಟ್ಟಿಗೆ ಮಾಡ್ತಾ ಇದ್ವಿ. ಇದು ಮನುಷ್ಯರಂದ್ರೆ ಸಂಘಜೀವಿಯಾಗಿ ಒಬ್ರಿಗೊಬ್ರಿಗೆ ಮಾಡೋದು ಮನುಷ್ಯ ಋಣ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?